ಕರೆಕ್ಟ್ ಆಗಿ 2 ಕ್ವಾರ್ಟರ್ ಎಣ್ಣೆ ಹೊಡ್ಕೊ ಬಂದ್ರೆ ಕರೆಕ್ಟ್ ಮೂವಿ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಯಾರಿಗೂ ಏನು ಅರ್ಥ ಆಗಲ್ಲ. ಸೂಪರ್ ಆಗೈತೆ ಫಿಲಮ್ ಮಾತ್ರ.
ಇದ್ರೆ ನೆಮ್ಮದಿಯಾಗಿರ್ಬೇಕಷ್ಟೇ.
ಮೂವಿ ಬಗ್ಗೆ ಹೇಳೋದಕ್ಕಲ್ಲ, ಬಾಸ್ಗೋಸ್ಕರ ಬಂದಿರೋದು. ಒಂದ್ ನಿಮಿಷ, ಒಂದ್ ನಿಮಿಷ. ಸ್ಟೋರಿ ಹೆಂಗಿದೆ ಅಂತಂದ್ರೆ ಮೈಂಡ್ ಬ್ಲೂಡಿಂಗು, ಟ್ವಿಸ್ಟ್, ಮೈಂಡ್ ಬ್ಲೂಡಿಂಗು, ಟ್ವಿಸ್ಟ್ ಆತರ ಎಲ್ಲ ಹೇಳೋದಿಲ್ಲ. ಬಾಸ್ಗೋಸ್ಕರ ಬಂದಿರೋದು ಮೂವಿ ನೋಡೋದಕ್ಕೆ. ಫ್ಯಾನ್ ವಾರ್ನೆಲ್ಲ ಬಿಟ್ಬಿಟ್ಟು ಫಸ್ಟ್ ಮೂವಿನ, ಕನ್ನಡ ಮೂವಿನ ಥಿಯೇಟರ್. ಜೈ. ಆಲ್ರೆಡಿ ನೋಡಿದಲ್ಲ ಹೆಂಗನು ಯೂಟ್ಯೂಬ್ ಅಲ್ಲಿ ಫಸ್ಟ್ ರಿಲೀಸ್ ಆಗಿರುತ್ತಲ್ಲ ಮೂವಿ.
ಚೆನ್ನಾಗಿತ್ತು ಅಂತ ಹೇಳು.
Super super super.
ಹಲ್ಕ ನನ್ನ ಮಕ್ಕಳ.
ಫಿಲಂ ನೋಡಿದವರೆಲ್ಲ ಸೈಕಾಗಿ ಎಣ್ಣೆ ಹೊಡೆದವರೆಲ್ಲ ಎದೋಗ್ಬಿಟ್ಟೈತೆ ಅವ್ರಿಗೆ.
ಅಪ್ಪನ್ ಗುಟ್ಟಿದ್ ಮಾತಾಡಿದ್ರಿ.
ಜೈ d boss.
ಸೂಪರ್
ಆಗಿದೆ ಫಿಲಂ ಮಾತ್ರ. ದರ್ಶನ್ ಅಂದ್ರೆ ಸೂಪರ್ ಅಂದ್ರೆ ಸೂಪರ್. ಈಗ ಯಾವ ಕಡಿದು ಬೇಡ, ಪಿಕ್ಚರ್ ಸೂಪರ್ ಫಿಲಂ.
ರೇ, ಹೊಟ್ಟೆಗೆ ಅನ್ನ ತಿನ್ನೋ ಬಾಯಲ್ಲಿ ಇನ್ನೇನೋ ತಿನ್ನೋ ಮಾತ್ ಯಾಕ್ರಿ?
ಅಣ್ಣ, ಸೂಪರ್ ಆಗೈತೆ ಫಿಲಮ್. ನಮ್ d boss ಈ ತರ ತೆಗಿತಾರೆ ಅಂತ ನಮ್ಗೆ ಗೊತ್ತಿಲ್ಲ.
ದಯವಿಟ್ಟು ನೀವು ಬಾಯಾಗ ತುಂಬಿಕೊಂಡ್ರು ಎಲ್ಲಡಿಕೆ ಊದ್ ಬಂದ್ ಮಾತಾಡ್ತೀರಿ ಅಂತ ನಾನು. ನೀವು ಖಾಲಿ ಬಾಯಿಂದ ಮಾತಾಡಿದ್ರೆ ನಿಮ್ಮ ಮಾತು ನನಗೆ ಅರ್ಥ ಆಗುದಿಲ್ಲ.
ಸೂಪರ್ ಆಗಿದೆ ಸರ್, ಸೂಪರ್ ಅಂದ್ರೆ ಸೂಪರ್ ಆಗಿದೆ. ಯಾರು ಚೆನ್ನಾಗಿಲ್ಲ ಮೂವಿ ಅಂತ ಇದಾರಲ್ಲ, ಅವರು d boss ಅಭಿಮಾನಿಗಳಲ್ಲ.
ಇಷ್ಟೊತ್ತವರೆಗೂ ನೀನೊಬ್ಳು ಹೆಂಗ್ಸು ಅಂತ ಸುಮ್ಮನೆ ಇದ್ದೆ, ನೀನ್ ಹೆಂಗ್ಸಲ್ಲ, ತಗೊಳೆಲೆ ಮಾಂಜ.
ನಾವುಗಳು ಪಕ್ಕಾ ಅಭಿಮಾನಿ. ಸೊ ಸೂಪರ್ ಆಗಿದೆ ಫಿಲಂ, ಸೂಪರ್ ಆಗಿದೆ. ಎಷ್ಟು 100 ಡೇಸ್ ಪಕ್ಕಾ ಓಡುತ್ತೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
100, 200.
ಟೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ. ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ.
ಸಕ್ಕ ಇದೆ, 100 ಡೇಸ್ ಪಕ್ಕ ಓಡುತ್ತೆ. ನಮ್ ಬಾಸ್ ನಾವ್ ಯಾವತ್ತೂ ಬಿಟ್ಕೊಡಲ್ಲ. ಮೂವಿ ತುಂಬಾ ಚೆನ್ನಾಗಿದೆ ಸರ್, ಎಲ್ಲೂ ಬೋರ್ ಆಗಲ್ಲ. ನೋಡ್ತಾ ಇದ್ರೆ ಏನೋ ಕ್ಯೂರಿಯಾಸಿಟಿ. ಆಕ್ಟಿಂಗ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಸರ್. Super movie, super.
ಯಾವ ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು?
ಮೂವಿ 100 ಡೇಸ್ ಪಕ್ಕ ಸೂಪರ್ ಆಗಿದೆ. Challenging star level, challenging star.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಸೂಪರ್ ಆಗಿದೆ. ಅವ್ರು ಯಾವ ಆಕ್ಟಿಂಗ್ ಹಾಕಿದ್ರು ಅಷ್ಟೇ ಚೆನ್ನಾಗಿರುತ್ತೆ.
ನಿಮ್ಮ ಅಜ್ಜಿ
ಚೆನ್ನಾಗಿ ಟ್ವಿಸ್ಟ್ ಚೆನ್ನಾಗಿ ಇಟ್ಟಿದ್ದಾರೆ. ಸೂಪರ್ ಆಗಿ ಓಡ್ತಾ ಇದೆ. ಸ್ಟೋರಿನೂ ಚೆನ್ನಾಗಿದೆ.
ಯಾವ ತಿರುಬೋಕಿ ನನ್ ಮಗನ ಗೊತ್ತು.
ಮುಂದೆ ಇನ್ನೊಂದು ಹೇಳೋದ್ ಬರ್ತೆ, ಮುಂದೆ ಅವ್ರು ಪಾಲಿಟಿಕ್ಸ್ ಎಂಟ್ರಿ ಕೊಡ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ.
ನನ್ನ ಮಗನೇ, ಕೂದ್ಲಿದ್ದು ಯಾಕೋ ವಿಗ್ ಹಾಕೊಂಡಿದ್ಯಾ?
ಇದರಿಂದ ದೊಡ್ಡ ಕತೆನೇ ಇದೆ ಗುರು.
100% ಎಂಟ್ರಿ ಕೊಡ್ತಾರೆ. ಅವರೇ ಕರ್ನಾಟಕ ಸಿಎಂ.
ಕಿಂಡಲು.
ನಡಿ ಸುಳಿ ಮಗನ ನಡಿ, ಬರೀ ಅಡ್ಡ ಅಡ್ಡ ಬರ್ತೀಯ.
ಹಂಗೆ ಮಚ್ ತಗೊಂಡ್ ಬಿಟ್ ಬಿಟ್ ಹಾಕಿದ್ರೆ ಸಾಕ್ಬಿಡ್ತೀನಿ.
ಆದಷ್ಟು ಬಾಸ್ ಬೇಗ ಬಂದ್ರೆ ಇದಲ್ಲ ಹಬ್ಬ, ಬಾಸ್ ಆಚೆಗೆ ಬಂದ್ಮೇಲೆ ಐತಿ ಇನ್ನ ಹಬ್ಬ.
ಇದು ಈಗ ಯುಗಾದಿ ಹಬ್ಬ ಮಾಡಿದೀವಿ, ಆಯುಧ ಪೂಜೆ ಹಬ್ಬ ಮಾಡ್ಬೇಕು ಅಂದ್ರೆ ಬಾಸ್ ಆಚೆ ಬರ್ಬೇಕು. ಜೈ ಡಿ ಬಾಸ್! ಆ ಬಾಸು ಈ ಬಾಸು ಯಾರು ಇಲ್ಲ, ಕರ್ನಾಟಕ ಒಬ್ಬರೇ ಬಾಸು, ಡಿ ಬಾಸು.
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ನಮ್ಗೊಬ್ರೇ ಬಾಸು, the boss.
ಜನಮಕ್ಕೆ
ನಮ್ಗೆಲ್ಲ ದೇವರು ಡಿ ಬಾಸ್ ಅಷ್ಟೇ. ಸೂಪರ್ ಆಗೈತೆ,
ಸಖತ್ತಾಗೈತೆ.
ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ, ನಂಗೆ ಅದೇ ಬೇಜಾರ. ನಮ್ಮೊಬ್ರಿಗೆ ಬಾಸು the boss ಜೈ.
ನಡಿ ಸುಳಿ ಮಗನ ನಡಿ, ಬರೀ ಅಡ್ಡ ಅಡ್ಡ ಬರ್ತೀಯ.
Smile twist, twist smile twist.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಬಾಸ್ ಆಕ್ಟಿಂಗ್ ಮಾತ್ರ ಸಖತ್ತಾಗೈತೆ.
ಚಮಚ ನನ್ನ ಮಗನ, ಅದನ್ನು ಬಿಡು.
Twist ಮೇಲೆ twist, twist ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ನಮ್ ಬಾಸ್ ಡಿ ಬಾಸ್.
ದರ್ಶನ್ ಅವ್ರಿಗೆ ಈ ಏಜ್ ಅಲ್ಲಿ ಡಬಲ್ ಆಕ್ಟಿಂಗ್ ಅಲ್ಲಿ ಈ ತರ ರೋಲ್ ಯಾರು ಮಾಡಕ್ಕಾಗಲ್ಲ.
ಯಾಕೆ ಕೊಬ್ಬ ಹೆಂಗಿದೆ ಮೈಗೆ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಟಿಂಗ್ ಪರ್ಫಾರ್ಮೆನ್ಸ್ ಅಲ್ಲಿ ನಂಬರ್ 1 ದರ್ಶನ್.
ನೋಡಕೊಳ್ಳ ಹಸಿರ್ ತರ ಇದೆಯಾ, ಮಜೂರ್ ಆಟ ಆಡಕೋಬೇಡ. ನಿಮ್ಮಂತ ಕಳ್ಳನ್ ಮಕ್ಕಳನ್ನ ಕಂಡ್ರೆ ನನ್ಗಾಗಲ್ಲ. ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. Police police.
ಉತ್ತಮವಾದ ಸಂದೇಶ ಸರ್, ಫಿಲಂ ಸೂಪರ್.
ಓಟ್ ಬತ್ತೀಯಾ? ಟಾಟಾ ಓಟ್ ಬಾ.